ನಮಸ್ಕಾರ. ವಿಡಿಯೋ ನೋಡುವಂಥ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಬನ್ನಿ, ಇವತ್ತು ತ್ರೇತಾಯುಗ ಕಾಲಕ್ಕೆ ಹೋಗಿ ಬರೋಣ. ಸೊ ತಾಂಡವ ಮುನಿ ಮತ್ತು ಸೀಮಂತಿನಿ. ಯಾರೇಳಿ? ತಾಂಡವ ಮುನಿ ಮತ್ತು ಸೀಮಂತಿನಿ. ತ್ರೇತಾಯುಗ ಕಾಲದಲ್ಲಿ ತಾಂಡವ ಮುನಿ ಮತ್ತು ಸೀಮಂತಿನಿ ಎಂಬ ಎರಡು ದಂಪತಿಗಳಿದ್ದರು. ಬಹಳ ವರ್ಷಗಳಿಂದ ಪುತ್ರ ಸಂತಾನ ಇಲ್ಲದ ಕಾರಣ ಚಿಂತೆಯಿಂದ ಜೀವನ ಸಾಗಿಸುತ್ತಿದ್ದರು. ಒಮ್ಮೆ ಆ ದಂಪತಿಗಳು ನಿದ್ರೆಗೆ ಜಾರಿದ ಸಮಯದಲ್ಲಿ, ಆ ದಂಪತಿಗಳು ಊಟ ಮುಗಿಸಿ ನಿದ್ದೆ ಮಾಡುವಂತ ಸಮಯದಲ್ಲಿ ಒಬ್ಬ ಋಷಿಮುನಿ ಅವರ ಕನಸಿಗೆ ಬಂದು ಹೇಳುತ್ತಾನೆ. ಏನೆಂದು ಹೇಳ್ತಾನೆ? ತಾಂಡವ ಮುನಿ, ಸೀಮಂತಿನಿ, ನಿಮಗೆ ಸಂತಾನ ಬೇಕೆಂದು ಹಂಬಲಿಸುತ್ತೀರಲ್ಲವೇ? ನೀವು ಕಠಿಣವಾದ ತಪಸ್ಸನ್ನು ಆಚರಿಸಿ ಬ್ರಹ್ಮದೇವನನ್ನು ಮೆಚ್ಚಿಸಿದ ಹೊರತು ನಿಮಗೆ ಸಂತಾನ ಭಾಗ್ಯವಿಲ್ಲ. ಹಂಬಲಿಸುತ್ತಿರುವುದನ್ನು ಬಿಟ್ಟು ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿ, ನಿಮ್ಮ ಇಚ್ಛೆಯಂತೆಯೇ ನಿಮಗೆ ಸಂತಾನವಾಗುತ್ತದೆ ಎಂದು ಹೇಳಿದಾಗ ಆ ದಂಪತಿಗಳು ಇಬ್ರು ಮಾತಾಡಿಕೊಂಡು ಬ್ರಹ್ಮದೇವನನ್ನು ತಪಸ್ಸು ಮಾಡ್ತಾರೆ. ಹೇಗೆ? ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ. ಎಲ್ಲಿಯವರೆಗೂ? ಬ್ರಹ್ಮದೇವ ಬರುವ ತನಕ ತಪಸ್ಸು ಮಾಡ್ತಾರೆ. ಸೊ ಆಗ ಬ್ರಹ್ಮದೇವನು ಬರ್ತಾನೆ. ಬಂದ್ಬಿಟ್ಟು ನಿಮ್ಮ ತಪಸ್ಸಿಗೆ ಮೆಚ್ಚಿದನು, ಏನು ನಿಮ್ಮ ಕೋರಿಕೆ ಎಂದು ಬ್ರಹ್ಮದೇವ ಕೇಳ್ತಾನೆ. ಆಗ ತಾಂಡವ ಮುನಿ ಕೇಳ್ತಾನೆ, ಪುತ್ರಭಾಗ್ಯ. ತಾಂಡವ ಮುನಿ ಪುತ್ರಭಾಗ್ಯವನ್ನು ಕೇಳ್ತಾನೆ. ಬ್ರಹ್ಮದೇವನು, ಸರಿ, ನಿಮಗೆ ಈ ಜನ್ಮದಲ್ಲಿ ಲಭಿಸಿರುವುದು ಒಂದೇ ಒಂದು ಸಂತಾನ ಎಂದು ಹೇಳುತ್ತಾನೆ. ಈ ಜನ್ಮದಲ್ಲಿ ನಿಮಗೆ ಲಭಿಸಿರುವುದು ಒಂದೇ ಒಂದು ಸಂತಾನ ಎಂದು ಹೇಳುತ್ತಾನೆ. ಆಗ ಸೀಮಂತಿನಿ ಹೇಳ್ತಾಳೆ, ಮಕ್ಕಳಿಲ್ಲದೆ ಕೊರಗುತ್ತಿರುವ ನಮಗೆ ಒಂದೇ ಸಂತಾನ ಸಾಕು ತಂದೆ ಎಂದು ಬ್ರಹ್ಮದೇವನಿಗೆ ಹೇಳುತ್ತಾಳೆ. ಸೊ ಆಗ ಬ್ರಹ್ಮದೇವನು ಕಹಿ ಸುದ್ದಿಯೊಂದು ನಿಮಗೆ ಹೇಳಬೇಕಾಗಿದೆ ಅಂತ ಹೇಳ್ತಾನೆ. ಒಂದು ಕಹಿ ಸುದ್ದಿ ಸಹ ಅವರಿಗೆ ಹೇಳುವಂಥದ್ದು, ನಿಮಗೆ ಕಹಿ ಸತ್ಯವನ್ನು ಹೇಳಲೇಬೇಕಾಗಿದೆ. ಹುಟ್ಟುವ ನಿಮ್ಮ ಮಗನನ್ನು ನೀವು ನೋಡುವಂತಿಲ್ಲ ಏನು ಹೇಳಿ, ಹುಟ್ಟುವ ನಿಮ್ಮ ಮಗನನ್ನು ನೀವು ನೋಡುವಂತಿಲ್ಲ. ಒಂದು ವೇಳೆ ಮಮಕಾರದ ಆಸೆಗೆ ಸಿಲುಕಿ ಮಗುವಿನ ಮುಖ ನೋಡಿದರೆ ಕೇಡು ಉಂಟಾಗುತ್ತದೆ, ಆದರೆ ಆ ಮಗುವಿಗೆ ಒಳ್ಳೆಯದಾಗುತ್ತದೆ. ಇದೆಲ್ಲವೂ ನಿಮ್ಮ ಪೂರ್ವಜನ್ಮದ ಫಲ ಅಷ್ಟೇ. ಇದನ್ನು ಯಾರೂ ಏನು ಮಾಡಲಾರರು, ಅನುಭವಿಸಿಯೇ ತೀರಬೇಕು ಎಂದು ಆಶೀರ್ವದಿಸಿ ಹೋಗುತ್ತಾನೆ ಬ್ರಹ್ಮದೇವ. ನಂತರ ಮಗು ಜನಿಸುವ ಸಮಯದಲ್ಲಿ ಆ ದಂಪತಿಗಳಿಗೆ, ಯಾರು, ತಾಂಡವ ಮುನಿ ಮತ್ತು ಸೀಮಂತಿನಿ, ಅವರಿಗೆ ಮಗು ಜನಿಸುವಂತಹ ಸಮಯದಲ್ಲಿ ಆ ಇಬ್ಬರೂ ದಂಪತಿಗಳು ಕಣ್ಣಿಗೆ, ಏನು ಹೇಳಿ, ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಳ್ತಾರೆ. ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಳ್ತಾರೆ. ಅವರು ಮಗು ಹುಟ್ಟಿದ ನಂತರವೂ ಮುಖವನ್ನು ನೋಡುವುದಿಲ್ಲ. ಆಗ ಒಂದು ದಿನ ಆ ತಾಯಿ ತಂದೆ ಹೆತ್ತ ಕರುಳು ಗೊತ್ತಲ್ವಾ, ಪ್ರೀತಿ ತಾಳಲಾರದೆ ಬಟ್ಟೆಯನ್ನು ಕಣ್ಣಿಗೆ ಕಟ್ಟಿದಂತಹ ಇಬ್ಬರು ದಂಪತಿಗಳು ಬಟ್ಟೆಯನ್ನು ಬಿಚ್ಚಾಕ್ಬಿಡ್ತಾರೆ. ಬಿಚ್ಚಾಕ್ಬಿಟ್ಟು ಮಗನನ್ನು ನೋಡುತ್ತಾರೆ. ಮಗು ನೋಡಿದ ಸ್ವಲ್ಪ ಸಮಯದ ನಂತರ ಆ ಎರಡೂ ದಂಪತಿಗಳಿಗೆ ಕಣ್ಣು ಕಾಣದಂತೆ ಆಗುತ್ತದೆ. ಆಗ ಆ ಇಬ್ಬರು ದಂಪತಿಗಳು, ಓ ಬ್ರಹ್ಮದೇವ ಹೇಳಿದ್ದು ಸತ್ಯ ಎಂದು ಮನವರಿಕೆ ಮಾಡಿಕೊಳ್ಳುತ್ತಾರೆ. ಎಲ್ಲ ಅವರಿಚ್ಛೆಯಂತೆ ಆಗಲಿ ಎಂದು ತಾಂಡವ ಮುನಿ ಹೇಳುತ್ತಾನೆ. ಆಗ ಆ ಎರಡೂ ದಂಪತಿಗಳು ಸೇರಿ ಆ ಮಗುವಿಗೆ ಒಂದು ಹೆಸರು ಇಡುತ್ತಾರೆ. ಆ ಹೆಸರೇ ಶ್ರವಣ ಕುಮಾರ. ತಾಂಡವ ಮುನಿ ಸೀಮಂತಿನಿ ಇವರ ಪುತ್ರನೇ ಶ್ರವಣ ಕುಮಾರ. ಸೊ ಸ್ನೇಹಿತರೆ, ಇವರ ಜೀವನ ಶೈಲಿ ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ. ವೀಕ್ಷಣೆ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು.